ಶ್ರೀ ಗುರುಭ್ಯೋ ನಮಃ. ಪ್ರಥಮದಲ್ಲಿ ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಜಮಖಂಡಿಯ ಪ್ರಸ್ತುತ ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಹಿಂದೂ ರುದ್ರ ಭೂಮಿಯಲ್ಲಿ ಇವತ್ತು ನಮ್ಮೆಲ್ಲ ಜಮಖಂಡಿಯ ಎಲ್ಲರೂ ಒಂದು ಸಭೆಯನ್ನು ಕರೆದು ಪ್ರತಿ ಒಂದು ರವಿವಾರ ದಿವಸ ಈ ಒಂದು ಸ್ವಚ್ಛತೆ ಅಭಿಯಾನವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು ಬಂದು ಪಾಲ್ಗೊಂಡು ಸ್ವಚ್ಛತೆಯ ಒಂದು ಅಭಿಯಾನದಲ್ಲಿ ಪಾಲ್ಗೊಳ್ಳಬೇಕು ಒಂದು ಉದ್ದೇಶ. ಅದರ ಜೊತೆಗೆ ಇನ್ನೊಂದು ಈ ಒಂದು ರುದ್ರಭೂಮಿಯಲ್ಲಿ ಕೆಲವೊಂದಿಷ್ಟು ಚಟುವಟಿಕೆಗಳು ನಡೀತಾ ಇದ್ದಾವೆ. ಅದರ ಬಗ್ಗೆಯೂ ಕೂಡ ತಾವೆಲ್ಲ ಗಮನ ಹರಿಸಬೇಕು. ಮತ್ತು ಅದರ ಜೊತೆಗೆ ಮಾಟ ಮಂತ್ರವನ್ನು ಮಾಡಿ ಇಲ್ಲಿ ತಂದು ಒಗೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಇಲ್ಲೆಲ್ಲ ಸಾರ್ವಜನಿಕರು ಬರುವ ಒಂದು ಜಾಗದಲ್ಲಿ ಈ ರೀತಿಯೆಲ್ಲ ತಾವೆಲ್ಲ ಮಾಡೋದು ಕೂಡ ಬಹಳಷ್ಟು ಅದು ಒಳ್ಳೆಯ ಕೆಲಸ ಅಲ್ಲ. ಹಾಗಾಗಿ ಅದನ್ನು ಕೂಡ ತಾವೆಲ್ಲ ನಿಮಗೆ ಬೇಕಾದರೆ ಮಾಟ ಮಂತ್ರ ವಾಮಾಚಾರಗಳು ಮಾಡುವುದಕ್ಕೆ ಬೇರೆ ಸ್ಥಳಗಳಿದಾವೆ, ಅಲ್ಲಿ ಹೋಗಿ ಮಾಡಿ. ಆದರೆ ಈ ರುದ್ರಭೂಮಿಯಲ್ಲಿ ಬಂದು ಅದನ್ನು ತಾವೆಲ್ಲ ಮಾಡಬಾರ್ದು ಅನ್ನತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀವಿ. ಜೊತೆಗೆ ಮುಂದೆ ಬರುವಂಥ ದಿನಗಳಲ್ಲಿ ನಮ್ಮ ನಗರಸಭೆ ಅಧ್ಯಕ್ಷರಾದಿಯಾಗಿ ಎಲ್ಲ ಜಮಖಂಡಿ ಎಲ್ಲ ಯುವಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಸ್ವಚ್ಛತೆ ಅಭಿಯಾನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಒಂದು ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಿಕೆ ಬಯಸ್ತೇನೆ. ಎಲ್ಲರಿಗೂ ಕೂಡ ಶುಭವಾಗಲಿ.